ಅಮ್ಮ ಊರೇನೆ ಅಂದರು ನೀ ನನ್ನ ದೇವರು.
ಯಾವ ಮಾಡಲು ಚೇತಕ್ ಇದು?
2001ನೇ ಮಾಡಲು.
2001.
ಇದು ನಮ್ಮ ತಂದೆಯವರು ಮೊಟ್ಟ ಮೊದಲನೇ ಗಿಫ್ಟ್ ನನಗೆ. 79,827 ಕಿಲೋಮೀಟರ್ ಇಲ್ಲಿ ತನಕ. ಮತ್ತೆ ಅದಲ್ಲದೆ ನಾವು ನೇಪಾಳು, ಭೂತಾನು, ಮಯನ್ಮಾರ್ಗೂ ಕೂಡ ಹೋಗಿದೆ ಸ್ಕೂಟ್ರಲ್ಲಿ. ಹೋಗಿ 13,700 ಫೀಟ್ ಹೈಟಿಗೆ ತಗೊಂಡೋಗಿದ್ದೀನಿ. Not plain area, top hill. ಜೀವನದಲ್ಲಿ ಇದನ್ನ ಬಿಟ್ಟು ನಾನು ಇನ್ನೊಂದು ಸ್ಕೂಟರ್ ಯೂಸ್ ಮಾಡಲ್ಲ. ಸ್ಟ್ರಗಲ್ ಇದ್ದಾಗ ಜೀವನದಲ್ಲಿ ತುಂಬಾ ಥ್ರಿಲ್ ಇರುತ್ತೆ, ಚೆನ್ನಾಗಿರುತ್ತೆ. ಯಾವಾಗ ಉತ್ಸಾಹ ಇರುತ್ತೆ, ಯಾವುದು ಭಾರ ಅನ್ಸಲ್ಲ ನಮ್ಗೆ. ನಾನು diploma in CS with backlog, ಏನ್ ಕಂಪ್ಲೀಟ್ ಏನ್ ಮಾಡಿಲ್ಲ, ಅದನ್ನು ಸತ್ಯ ಹೇಳ್ತಾ ಇದೀನಿ. ಒಂದು ಕಂಪನಿಲಿ 13 ವರ್ಷ ನಾನು ಕೆಲಸ ಮಾಡಿದೆ. 73 ವರ್ಷದ ತಾಯಿ 80 ವರ್ಷ ಈ ಸ್ಕೂಟರ್ ಅಲ್ಲಿ ಸಸ್ಪೆನ್ಷನ್ ಇಲ್ಲ ಏನಿಲ್ಲ, ಇದ್ರಲ್ಲಿ ಸುತ್ತಿದ್ದಾರೆ ಅಂದ್ರೆ ನೋಡಿ, ಇದೊಂದು ಸ್ಟಡಿ ಆಫ್ ಸಬ್ಜೆಕ್ಟ್ ಇದು.
ತಾಯಿ ಇದ್ರೆ ಲೋಕ, ಇರದಿದ್ರೆ ಶೋಕ ಅಂದೋನ್ ಯಾವನೋ ಜೋಗಯ್ಯ. ಎಂಥ ಒಳ್ಳೆ ಹಾಡನ್ನ ನೀವು ಕೇಳಿದ್ರಿ ಅಲ್ವ ಸ್ನೇಹಿತರೆ. ಎಸ್, ಇದು ನಮ್ಮ ಹಂಸಲೇಖ ಅವರು ಬರೆದಂಥ ಕೌರವ ಸಿನಿಮಾದ ಒಂದು ಗೀತೆಯ ಸಾಲು ಸ್ನೇಹಿತರೆ. ತಾಯಿ ಅಂತನ್ನುವ ಭಾವ ಹೇಗಲ್ವಾ, ಅದರ ಭಾವವೇ ಹಾಗೆ, ಅದರ ವಿಶೇಷತೆಯೇ ಹಾಗೆ. ನೀನು ಊರಿಗೆ ದೊರೆ ಮಗನೇ ಆಗಿರೋ, ಕೋಟ್ಯಾಧೀಶ್ವರನೇ ಆಗಿರೋ, ಚಿನ್ನದ ತಟ್ಟೆಯಲ್ಲೇ ಊಟ ಮಾಡ್ತಾ ಇರೋ, ತಾಯಿ ಹೋದಾಗ ಕೇಳೋದು ಬಡತಾಯಿ ಊಟ ಮಾಡ್ದಕ್ಕಂದ ಅಂತ ಅನ್ನೋದನ್ನೇ ಸ್ನೇಹಿತರೆ. ಇಷ್ಟೆಲ್ಲ ಹೇಳ್ತಾ ನಾನೊಂದು ವಿಶೇಷವಾದ ಕಥೆಗೆ ನಿಮಗೆ ಸ್ವಾಗತ ಕೋರ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ ನಾವು ಮೈಸೂರಿಗೆ ಹೋಗೋಣ. ಕರ್ನಾಟಕದ ಸಾಂಸ್ಕೃತಿಕ ರಾಜಧಾನಿ ಮೈಸೂರಿನಲ್ಲಿ ಒಂದು ವಿಶೇಷವಾದ ವ್ಯಕ್ತಿತ್ವವನ್ನು ಭೇಟಿ ಮಾಡೋಣ ಸ್ನೇಹಿತರೆ. ನಾವು Kalamadhyama ದಿಂದ ಇತ್ತೀಚೆಗೆ ಕೆಲವಾರು ವೃದ್ಧಾಶ್ರಮಗಳು, ಅನಾಥಾಶ್ರಮಗಳನ್ನ ನೋಡ್ತಾ ಬಂದ್ವಿ. ನಾವು ಅಲ್ಲಿ ನೋಡಿದಾಗ ಅನಿಸ್ತಾ ಇದ್ದಿದ್ದು, ತುಂಬ ಜನ ಮಕ್ಕಳು ಕಟುಕರು ತಮ್ಮ ತಾಯಿ ಗರ್ಭದಿಂದಲೇ ಜನಿಸಿ ಅವರಿಂದ ಲಾಲನೆ ಪಾಲನೆಯಲ್ಲಿ ಬೆಳೆದು ಕೊನೆಗೆ ಅದು ಯಾವ್ಯಾವುದೋ ಕಾರಣಕ್ಕೆ ಕರ್ಕೊಂಬಂದು ಅವ್ರನ್ನ ಅನಾಥಾಶ್ರಮಗಳಲ್ಲಿ ಬಿಟ್ಟು, ವೃದ್ಧಾಶ್ರಮಗಳಲ್ಲಿ ಬಿಟ್ಟು ಅದು ಯಾವುದೋ ಒಂದಷ್ಟು ಕಾಸನ್ನ ಹಿಂಗೆ ಕೊಟ್ಟು ಕೈ ತೊಳ್ಕೊಂಡು ಓಡೋಗುವಂಥ ಪರಿಸ್ಥಿತಿಗಳನ್ನ ನಾವು ನೋಡಿದ್ದೀವಿ. ಆ ತಾಯಂದ್ರ ಕಣ್ಣೀರು ಹೇಳಿ ತೀರದು.
ಮಕ್ಕಳಿದ್ದಾರೆ, ಯಾರು ನೋಡೋದಿಲ್ಲ.
ಅವ್ರದ್ದು ಇದ್ದಿದ್ದೆಲ್ಲ ಮಗ ಕಿತ್ಕೊಂಡು ಹೋಗಾಯ್ತು.
ಅಂಥ ಸಂದರ್ಭದಲ್ಲಿ ಸ್ನೇಹಿತರೆ, ಮೈಸೂರಿನಲ್ಲಿ ಒಬ್ಬ ವಿಶೇಷ ವ್ಯಕ್ತಿ, ವಿಶೇಷ ಮಗ, ಅಪರೂಪದ ಮಗ, ತನ್ನ ತಾಯಿಯ ಕನಸು, ತನ್ನ ಗಂಡ ತೀರ್ಕೊಂಡ್ಬಿಟ್ನಪ್ಪ, ನಾನು ಭಾರತ ಯಾತ್ರೆ ಮಾಡಬೇಕು, ನಾನು ಅನೇಕ ತೀರ್ಥಕ್ಷೇತ್ರಗಳನ್ನ ನೋಡಬೇಕು ಅಂತ ಅಂದ್ಕೊಂಡಿರ್ತಾರೆ. ನಾನು ಹೇಗೆ ಹೋಗ್ಲಿ ಈಗ ಅಂತ ಅಂದ್ಕೊಂಡಾಗ ಮಗ, ಅಮ್ಮ ಅಪ್ಪ ತೀರ್ಕೊಂಡ್ರೇನೋ ನಾನಿಲ್ವ ನಿನ್ನ ಹೆತ್ತ ಮಗ, ಬಾ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಅವರ ಕೆಲಸವನ್ನೆಲ್ಲ ಬದಿಗೊತ್ತಿ ತನ್ನ ತಂದೆಯ ಚೇತಕ್ ಸ್ಕೂಟ್ರು, ಅಂದರೆ ಅವ್ರ ತಂದೆ ಅಷ್ಟೊತ್ತಿಗೆ ತೀರ್ಕೊಂಡಿರ್ತಾರೆ, ಅದರ ತಂದೆಯ ಚೇತಕ್ ಸ್ಕೂಟ್ರ್ ಇರುತ್ತೆ. ಸೊ ತಂದೆಯ ನೆನಪಿನಲ್ಲಿ ಅವ್ರ ಚೇತಕ್ ಸ್ಕೂಟ್ರು, ತಾಯಿಯನ್ನು ಕರ್ಕೊಂಡು ಆ ಚೇತಕ್ ಸ್ಕೂಟ್ರಲ್ಲಿ ಇಡೀ ಭಾರತ ಸಾವಿರಾರು ಕಿಲೋಮೀಟರ್ ಸಂಚಾರ ಮಾಡಿ ಸ್ನೇಹಿತರೆ, ತನ್ನ ತಾಯಿಗೆ ಇಡೀ ಭಾರತ ದರ್ಶನವನ್ನು ಮಾಡಿಸಿದ್ರಲ್ಲ ಮಗ. ನನಗನ್ಸುತ್ತೆ ಬಹಳ ಅಪರೂಪದ ಒಂದು ಕಥೆ ಸ್ನೇಹಿತರೆ ಅದು. ನಿಮ್ಗೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಹೆತ್ತ ತಾಯಿಯನ್ನು ವೃದ್ಧಾಶ್ರಮಕ್ಕೆ ಸೇರಿಸುವ ಈ ಕಾಲಮಾನದಲ್ಲಿ ತನ್ನ ತಾಯಿಗೋಸ್ಕರ ತನ್ನ ವೃತ್ತಿಯನ್ನೇ ಬದಿಗೊತ್ತಿ ಇಡೀ ಭಾರತವನ್ನು ಸ್ಕೂಟರ್ನಲ್ಲಿ ಚಲಿಸಿದಂತಹ ಆ ಮಹಾತ್ಮನ ಬಗ್ಗೆ, ಆ ಮಹಾನ್ ಮಗನ ಕಥೆಗೆ ನಿಮಗೆ ಸ್ವಾಗತ ಸ್ನೇಹಿತರೆ. ಇವರ ಈ ಒಂದು ಯಾತ್ರೆಯನ್ನು ಗಮನಿಸಿ ಮಹೀಂದ್ರ ಕಂಪನಿಯ ಮುಖ್ಯಸ್ಥರಾದ ಆನಂದ್ ಮಹೀಂದ್ರ ಅವರು ಅವ್ರಿಗೆ ಒಂದು ಕಾರ್ನೇ ಗಿಫ್ಟಾಗಿ ಕೊಟ್ಟರು, ಒಂದು ಜೀಪ್ನೇ ಗಿಫ್ಟಾಗಿ ಕೊಟ್ಟರು ಸ್ನೇಹಿತರೆ. ಬನ್ನಿ ನೋಡೋಣ.
ಮೈಸೂರಿನ ಆ ವಿಶೇಷವಾದ ಕಥೆಯನ್ನು, ಕೃಷ್ಣಕುಮಾರ್ ಅವರನ್ನ, ಅವರ ತಾಯಿಯನ್ನು ನೋಡೋಣ, ಅವರ ತಂದೆ ಚೇತಕ್ ಸ್ಕೂಟರ್ ಹೇಗಿದೆ ನೋಡೋಣ. ಸ್ವಾಗತ ನಿಮಗೆ ಮೈಸೂರಿಗೆ, ಕರ್ನಾಟಕದ ಸಾಂಸ್ಕೃತಿಕ ರಾಜಧಾನಿಗೆ. ಈಗ ಬೆಳಗ್ಗೆ 5 ಗಂಟೆ ಸ್ನೇಹಿತರೆ, ಬನ್ನಿ ಮೈಸೂರಿಗೆ ಹೋಗೋಣ ಬಸ್ ಹಿಡ್ಕೊಂಡು. ಸ್ವಾಗತ ನಿಮಗೆ, ಶುಭೋದಯ, good morning, welcome to Kalamadhyama.
ಲಾಲಿ ಹಾಡೋ ಹೆತ್ತ ತಾಯಿಗೆ.
ಸ್ನೇಹಿತರೆ ನೋಡಿ, ನಮಗೆ ನಮ್ಮ ಸ್ನೇಹಿತರು ಸಿಕ್ಕರು. ನಮ್ಮ ಸ್ನೇಹಿತರು ಅಂತ ಹೇಳ್ಬೇಕಾ ಸರ್, ನಿಮ್ಮ ಬೇರೆ ಏನಂತ ಹೇಳ್ಬೇಕು ಸರ್? ಗುರುಗಳು ಅಂತ ಹೇಳ್ಬೇಕಾ, ಏನು ಹೇಳ್ಬೇಕು? ನಮ್ಮ ಸರಿ, ನಮ್ಮ ಒಂಥರ ಹಿರಿಯ ಸ್ನೇಹಿತರು ನಮ್ಮ Shivaram sir.
ಸ್ನೇಹಿತರೆ ಸರಿ.
Sir good morning sir.
Good morning, good morning sir.
ಹೇಗಿದೆ ಸರ್ ನಿಮ್ಮ Mysuru?
Mysore very cool, very cool and very clean.
ಚೆನ್ನಾಗಿ Sir. Krishnakumar ಅವ್ರ ಮನೆ ಗೊತ್ತಾ? ಅದೇ ತಾಯಿನ ಕರ್ಕೊಂಡು ಸ್ಕೂಟ್ರಲ್ಲಿ ಓಡಾಡ್ತಿರ್ತಾರೆ ಸರ್. ನಮಸ್ತೆ ಸರ್.
ಸ್ವಾಗತ, ಸುಸ್ವಾಗತ.
ಸರ್ ಧನ್ಯವಾದ ಸರ್, ಧನ್ಯವಾದ. ಸ್ನೇಹಿತರೆ ನಮಸ್ತೆ, ಸ್ವಾಗತ ನಿಮಗೆ ಬೋಗಾದಿಗೆ, ಮೈಸೂರಿನ ಬೋಗಾದಿ ಬಡಾವಣೆ ಇದು. ಸರ್ ಶುಭೋದಯ ಸರ್, ಹೇಗಿದ್ದೀರಿ ಕೃಷ್ಣಕುಮಾರ್?
ನಮಸ್ಕಾರ ಸರ್, ತುಂಬ ಚೆನ್ನಾಗಿದ್ದೀವಿ. ಮೊದಲನೇ ಫಸ್ಟು ಕಲಾ ಮಾಧ್ಯಮದ ಎಲ್ಲ ವೀಕ್ಷಕರಿಗೆ, ಮತ್ತು ನಮ್ಮ param ಅವ್ರಿಗೆ, ಮತ್ತು ಎಲ್ಲ ನಮ್ಮ ರವಿರಾಜ್ ಅವ್ರಿಗೆ, ನಿಮ್ಮ ಇಡೀ ಟೀಮ್ಗೆ, ಸವಿತಾ ಮೇಡಮ್ಗೆ, ಎಲ್ಲರಿಗೂ ಕೂಡ ಮೊಟ್ಟ ಮೊದಲ ನನ್ನ ಮತ್ತು ನಮ್ಮ ತಾಯಿ ಕಡೆಯಿಂದ ಸ್ವಾಗತ, ಸುಸ್ವಾಗತ.
ಓ, ನಮ್ಮ ಕುಟುಂಬದ ಪರಿಚಯ ಎಲ್ಲ ಇದೆ ತಮಗೆ.
ನೋಡ್ತೀವಲ್ಲ ನಿಮ್ದೆಲ್ಲ.
ಧನ್ಯವಾದ. ಸೊ ಬನ್ನಿ, ನಾವು ಪತ್ರಿಕೆಯಲ್ಲಿ ಇವ್ರನ್ನ ಗಮನಿಸಿದಾಗ ಅಥವಾ ಬೇರೆ ಬೇರೆ ಮಾಧ್ಯಮಗಳಲ್ಲಿ ಇವರ ಕಾರ್ಯವನ್ನು ಗಮನಿಸಿದಾಗ ನನಗನ್ಸಿದ್ದು, ಅವರು ಕೂಡ ಬರೆದಿದ್ರು, ಈ ಯುಗದ ಶ್ರವಣಕುಮಾರ, ಆ ಶ್ರವಣಕುಮಾರ ಹೇಗೆ ಒಂದು ಡೋಲಿಯಲ್ಲಿ ತನ್ನ ತಂದೆ ತಾಯಿನ ಕೂರಿಸ್ಕೊಂಡು ಹೊರಡ್ತಿದ್ರು, ಆ ಥರ ಅವರ ತಾಯಿಯನ್ನು, ಅವ್ರ ಮಾತೋಶ್ರೀಯವ್ರನ್ನ ಕರ್ಕೊಂಡು ನೋಡಿ ಓಡಾಡ್ತಾ ಇದ್ದ ಚೇತಕ್ ಬಹುಶಃ ಇದೆ. ಸೇಮ್ ಚೇತಕ್ ನೋಡಿ ಇಲ್ಲೇ ಇದೆ. ಸೊ ಈ ಗಾಡೀಲಿ ಅವರು ಓಡಾಡ್ತಿದ್ರು. KA 09X 6143.
3
Okay, ಈಗ ಬಹುಶಃ ಇದು ಓಡಾಡೋ ಸ್ಥಿತಿಲಿ ಇಲ್ಲ ಈಗ ಇದು.
ಇಲ್ಲ ಇಲ್ಲ, ಅಯ್ಯೋ ಮೊನ್ನೆ ಬಂದಿರೋದು ಅದು.
ಹಾಂ, ಇದೇ ಗಾಡಿಲ್ಲ?
ಜಮ್ಮು ಕಾಶ್ಮೀರ, ಉತ್ತರಾಖಂಡ್, ಹಿಮಾಚಲ್ ಎಲ್ಲ ಹೋಗಿ ಜಸ್ಟ್ 2 ನೈಟ್ಸ್ ಆಗಿದೆ ಅಷ್ಟೆ.
ಹೌದಾ?
ಹ್ಞೂ, ನಾನು ಅದೇ ನಿಮಗೆ ಹೇಳ್ತಿದ್ದೆಲ್ಲ ಅಲ್ಲ, ನೀವು ಫೋನ್ ಮಾಡಿದಾಗೆಲ್ಲ ಮುಂಚೆ ಹೇಳ್ತಿದ್ದು ಸರ್ ಅಲ್ಲಿದ್ದೀವಿ ಇಲ್ಲಿದ್ದೀವಿ, ಜಮ್ಮು ಕಾಶ್ಮೀರದವರೆಗೂ ಹೋಗಿದ್ದು ಬಂದಿದ್ದೀವಿ.
ಹಾಂ,
ಈಗ 1 ವರ್ಷ 4 ತಿಂಗಳು, August 15, 2022 ನಾನು ಇಲ್ಲಿಂದ ಬಿಟ್ಟಿದ್ದು.
ಇದೇ ಗಾಡಿ. ಹಾಂ,
ಅಮೃತ ಮಹೋತ್ಸವ ಸ್ವಾತಂತ್ರ್ಯೋತ್ಸವದ್ದು ಇತ್ತಲ್ಲ, ಅದಾದಮೇಲೆ ಇಲ್ಲೊಂದು ಕಾರ್ಯಕ್ರಮ ಇತ್ತು ಅಗ್ರಹಾರದಲ್ಲಿ, ಅದು ಮುಗಿಸ್ಕೊಂಡು ಅವತ್ತು ಬಿಟ್ಟದ್ದು, ಮೊನ್ನೆನೇ ಬಂದಿರೋದು ನಾವು.
ಹೌದು ಹೌದು, ಈ ಗಾಡಿಲ್ಲ? ಈ ಸೀಟೆಲ್ಲ ಹೋಗ್ಬಿಟ್ಟಿದೆ, ಪರವಾಗಿಲ್ವಾ?
ಈ ಗಾಡಿಲೇ ಸೀಟ್ ಏನು ಏನಿಲ್ಲ, ಅದು ಏನೋ ಕಪಿಗಳು ಅಲ್ಲಿ ದೇವಸ್ಥಾನದ ಹತ್ರ ಇದ್ದಾಗ ಮಂಕಿಗಳು ಬಂದು ಮಾಡಿದೆ.
ಕಿತ್ಬಿಟ್ಟವೆ
ಈಗ ರೆಡಿ ಮಾಡಿಸ್ಕೋತೀನಿ ಅಷ್ಟೇ.
ಅಷ್ಟೇ.
ಈಗ ಮೊನ್ನೆ
ಚೇತಕಲ್ಲಿ ಹೋಗ್ಬೋದಾ ಕಾಶ್ಮೀರ್ ಗಂಟ? ಚೇತಕಲ್ಲಿ ಕಾಶ್ಮೀರ್ ಗಂಟ
ನೇಪಾಳ್ಗೂ ಹೋಗ್ಬೋದು, ಭೂತಾನ್ಗೂ ಹೋಗ್ಬೋದು, ಮಯನ್ಮಾರ್ಗೂ ಹೋಗ್ಬೋದು, ರೋಡ್ ಎಲ್ಲಿರುತ್ತೋ ಎಲ್ಲಿ ಬೇಕಾದ್ರೂ ಹೋಗ್ಬೋದು
ಮನ್ಸಲ್ಲಿರ್ಬೇಕು ರೋಡ್ ಫಸ್ಟು ಅಲ್ಲ ಸರ್?
ಅಷ್ಟೇ. ಅದು 13,700 ಫೀಟ್ ಹೈಟಿಗೆ ತೊಗೊಂಡೋಗಿದ್ದೀನಿ. Not plain area, hilly area, top hill.
ಓ, ಇಲ್ಲಿ O ಹಾಂ
Tawang ಹೋಗ್ಬೇಕಾದ್ರೆ ನಿಮಗೆ ಸೆಲಾ ಪಾಸ್ ಹೋಗೇ ಹೋಗ್ಬೇಕು. ದೀರಾಂಗ್ ಆದಮೇಲೆ, ದೀರಾಂಗ್ ಆದಮೇಲೆ ನಿಮಗೆ ಸೆಲಾ ಪಾಸು 13,700 ಫೀಟ್ ಹೈಟ್ ಇದೆ.
ಹ್ಞೂ 13,700 ಅಡಿ.
ಏಳು ಅಲ್ಲಿಗೆ ನಮ್ಮ ತಾಯಿನ ಕರ್ಕೊಂಡು ವಿತ್ 5 ಬ್ಯಾಗ್ಸು 13,000 ಫೀಟ್ ಹೈಟ್ಗೆ ಈ ಸ್ಕೂಟ್ರಲ್ಲಿ ಕರ್ಕೊಂಡು ಹೋಗಿ ಆ ಬೆಟ್ಟ ಇಳಿದು ತವಾಂಗ್ ಹೋಗಿ 3 ದಿನ ಅಲ್ಲಿದ್ದು ಮತ್ತೆ ಅದೇ ಬೆಟ್ಟ ಹತ್ತಿ ಮತ್ತೆ ವಾಪಸ್ ದೀರಾಂಗಕ್ಕೆ ಬಂದ್ವಿ.
ಹಾಂ,
ಹೌದು,
ಹೆಂಗೆ ಸರ್?
Great. Okay, but ಇವರು ಯಾರೋ ಕಂಪ್ನಿಯವರೆಲ್ಲ ಏನೋ ಒಂದು ನಿಮ್ಗೇನೋ ಕೊಟ್ಟಿದ್ದಾರೆ ಬೇರೆ ವೆಹಿಕಲ್ ಅದೆಲ್ಲ ಅಂದ್ರೆ ಅದನ್ನು ಬಳಸ್ತಿಲ್ಲ ನೀವು?
ಹೌದೌದು, ಇಲ್ಲ ಅದು ನಾನು ಸ್ವಲ್ಪ ಋಷಿ ಜೀವನದಲ್ಲಿರೋದ್ರಿಂದ ಲ್ಯಾವಿಶ್ ಲೈಫ್ ತುಂಬ ನನಗೆ ಅಷ್ಟು ಇಷ್ಟ ಆಗಲ್ಲ.
ಹ್ಞೂ ಹಾಂ ಹಾಂ
ಅದು ನನ್ನ ಬ್ರಾಟಪ್ಪಲ್ಲೇ ಬಂದಿರೋದು.
ಓಕೆ.
ತುಂಬ ಹಾರ್ಡ್ ಸಂಸ್ಕಾರಗಳನ್ನ ನಾವು ಮನೇಲಿ ಪಡ್ಕೊಂಡು ಬಂದಿರೋದ್ರಿಂದ ತುಂಬ ಈ ಬಾಡಿನ ತುಂಬ ಪ್ಯಾಂಪರ್ ಮಾಡೋದು, ತುಂಬ ಕಂಫರ್ಟ್ ಕೊಡೋದು, ನಮ್ಮ ಮನಸ್ಸು ತುಂಬ ಸುಖಗಳನ್ನ ಸ್ವೀಕಾರ ಮಾಡೋ ಮನಸ್ಥಿತಿಲಿಲ್ಲ ನಾವು.
ಹ್ಞೂ
ಯಾಕೆಂದರೆ ನಮ್ಮ ಬ್ರಾಟಪ್ ಆ ಥರ ಇದೆ, ತುಂಬ ಅತ್ಯಂತ ಸರಳವಾಗಿರೋದು, live with minimum requirements
ಎಷ್ಟು ಬೇಕೋ ಅಷ್ಟೇ, ಮೂಲಭೂತವಾಗಿ ಅಷ್ಟೇ.
ಅಷ್ಟೇ, ಅದೇ ನಮ್ಮ ನೀತಿ. ಮತ್ತು ಯಾವಾಗಲೂ ಸ್ಟ್ರಗಲ್ ಇದ್ದಾಗ ಜೀವನದಲ್ಲಿ ತುಂಬ ಥ್ರಿಲ್ ಇರುತ್ತೆ, ಚೆನ್ನಾಗಿರುತ್ತೆ ಎಲ್ಲ.
ಎಲ್ಲ ಆರಾಮಿದ್ದಾಗ, ಆರಾಮಿದ್ದಾಗೆಲ್ಲ.
ಎಲ್ಲ ಆರಾಮಿದ್ದಾಗ ನೀವು ಎಷ್ಟು ದಿನ ಎಂಜಾಯ್ ಮಾಡ್ಬೋದು? AC, ಒಳ್ಳೆ 3 ಹೊತ್ತು 4 ಹೊತ್ತು ಊಟ, ಐಷಾರಾಮಿ ಜೀವನ ಎಲ್ಲ ಇದ್ದಾಗ ನೀವೇನು ಒಂದು 15 ದಿನ ಒಂದು ತಿಂಗಳು ಸುಖವಾಗಿರ್ಬೋದಾ?
ಹಾಂ ಹಾಂ ಹಾಂ
ಆಮೇಲೆ ನಿಮಗೆ ಬೇರೆ ಬೇರೆ ರೋಗಗಳು ಅಥವಾ ಮನಸ್ಸೇ ಭ್ರಷ್ಟ ಆಗ್ಬಿಡುತ್ತೆ. ಈಗ ಇಲ್ಲೊಂದು ರಿಮೋಟ್ ಇದೆ, ಇಲ್ಲಿಂದ ಅಲ್ಲಿಗೆ ನಾನು ಹೋಗಿ ಎತ್ಕೊಡಕ್ಕೆ ನಂಗೆ ಸಂಕಟ, ಅಲ್ಲಿ ಶುರು ಆಗುತ್ತೆ ಅನ್ಹೆಲ್ತಿ ಪಾಲಿಟಿಕ್ಸ್ಗಳು.
ಹಾಂ ಹ್ಞೂ
ನಿಮ್ಮನ್ನು ಅಡ್ಜಸ್ಟ್ ಮಾಡಬೇಕು, ಯಾಕಂದ್ರೆ ನೀವು ರಿಮೋಟ್ ಕೊಡ್ಬೇಕಲ್ಲ. ಹಾಗೆ ಯಾವಾಗ ಉತ್ಸಾಹ ಇರುತ್ತೆ, ಉತ್ಸಾಹದ ಕೊರತೆ ಇರಲ್ಲ, ಯಾವುದೂ ಭಾರ ಅನ್ಸಲ್ಲ ನಮಗೆ, ಜೀವನನೇ ಕಷ್ಟ ಅನ್ಸಲ್ಲ. ಯಾಕೆಂದ್ರೆ ಆಲಸ್ಯ ಸೋಂಬೇರಿತನ ಇದ್ದಾಗ ನಿಮಗೆ ಎಲ್ಲ ಇವೆಲ್ಲ ಉತ್ಸಾಹದ ಕೊರತೆ ಇದ್ದಾಗ ಇವೆಲ್ಲ ಬರುತ್ತೆ. ಯಾವಾಗ ಉತ್ಸಾಹ ಇರುತ್ತೆ, ಇಚ್ಛಾಶಕ್ತಿ ಇರುತ್ತೆ, ಸೊ ಎಲ್ಲ ಎಲ್ಲ ತುಂಬ ಚೆನ್ನಾಗಿ ನಡೆಯುತ್ತೆ.
ನಡೆಯುತ್ತೆ ಜೀವನ. ಮತ್ತು ಇದೆಲ್ಲ ಈ ನಮ್ಮ ಸೋ ಕಾಲ್ಡ್ ದೊಡ್ಡ ಜನಕ್ಕೆ ತಂದು ತಂದು ಗುಡ್ಡೆ ಹಾಕೋತಾರಲ್ಲ, ಅವ್ರಿಗೆ ಯಾಕೆ ಅರ್ಥ ಆಗ್ತಿಲ್ಲ ಇದೆಲ್ಲ?
ಯಾಕೆ ಅಂತಂದರೆ ಅವ್ರಿಗೆ ಸರಿಯಾದ ಮಾರ್ಗದರ್ಶನ ಬೇಕು, ಚಿಕ್ಕ ಬ್ರಾಟಪ್ ಬೇಕು. ಕೆಲವೊಂದೆಲ್ಲ ತುಂಬ ಹೈ ಥಾಟ್ಸ್ನ ಮನಸ್ಸು ರಿಸೀವ್ ಮಾಡೋಕ್ಕೆ ಮೈಂಡ್ ರೆಡಿಯಾಗಿರ್ಬೇಕು. ಚಿಕ್ಕದ್ರಿಂದ ಆ ಥರ ಸ್ವಲ್ಪ ಬ್ರಾಟಪ್ಪಲ್ಲಿ ಇವೆಲ್ಲ ಸಂಸ್ಕಾರಗಳಿದ್ದರೆ ತುಂಬ ಸೂಕ್ಷ್ಮದ ವಿಚಾರ ಅಷ್ಟು ಸುಲಭವಾಗಿ ನಿಮಗೆ ತಲೆಗೆ ಹೋಗಲ್ಲ.
ಹ್ಞೂ ಹ್ಞೂ
ಯಾವತ್ತು ತುಂಬ ಬಲವಾದ ಚಿಂತನೆಗಳು, ತುಂಬ ಆ ಥರದ್ದೆಲ್ಲ ಅದಕ್ಕೆ ಮೈಂಡು ಒಂದು ಹದಗೊಂಡು ರೆಡಿ ಇರಬೇಕು. ಸೂಕ್ಷ್ಮವಾದ ವಿಚಾರಗಳು ಇವೆಲ್ಲ. ಹಾಗಾಗಿ ಸೊ ಈ ಲೌಕಿಕನೇ ಅಲ್ಲ, ಅದು ಬೇಕು ಇಲ್ಲ ಅಂತಲ್ಲ, ಒಂದು ಕಂಫರ್ಟಬಲ್ ಆಗಿ ಲೈಫ್ ನಡ್ಸೋಕೆ ದುಡ್ಡಿನ ಅವಶ್ಯಕತೆ ಇದೆ. ಮತ್ತೆ ಈ ನಿಮ್ಮ ಐಷಾರಾಮಿ ಇದೆಲ್ಲ ಕಂಫರ್ಟ್ಸ್ಗಳು, ಇದೆಲ್ಲ ಸುಖದ ಸಾಧನಗಳು ಅವೆಲ್ಲ ಬೇಕಾಗತ್ತೆ.
ಐಷಾರಾಮ
ಬಟ್ ಅದೇ ಲೈಫ್ ಅಲ್ಲ, ಅದ್ರ ಹಿಂದೆನೇ ಹೋಗೋದು, ಸುಮ್ಮನೆ ಅದಕ್ಕೋಸ್ಕರನೇ ಜೋತ್ ಬೀಳೋದು, ಅದನ್ನೇ ಏನೋ ಜೀವನದ ಪರಮೋಚ್ಚ ಧ್ಯೇಯ ಅಂದ್ಕೊಂಡು, ಸೊ it's not ನನ್ನ ಪ್ರಕಾರ ಅದು. ಅವ್ರ ಭಾವನೆಗಳನ್ನ ಗೌರವಿಸೋಣ. ಏಕೆಂದರೆ ಇವತ್ತೆಲ್ಲ ಟೆಕ್ನಾಲಜಿ ಮುಂದುವರೆದಿದೆ, ಎಷ್ಟು ಸುಖದ ಸಾಧನಗಳು. ಈಗ ಇಲ್ಲಿಂದ ಮೈಸೂರಿಗೆ ನಾವು ನಡ್ಕೊಂಡು, ಬೆಂಗಳೂರಿಗೆ ನಡ್ಕೊಂಡು ಹೋಗ್ಬೇಕು ಅಂದರೆ ಒಂದು 2-3 ದಿನ ಬೇಕಾಗುತ್ತೆ.
ಬೇಕು. ಹಾಂ,
ಅದೇ ನೀವು ಕಾರ್ ಇರೋದ್ರಿಂದ ನೋಡಿ 3 ಅವರ್ ಬಂದ್ಬಿಟ್ಟಿದ್ದೀರಾ.
ಎಸ್,
ಟೆಕ್ನಾಲಜಿ ಅದರದೇ ಆದ ಅನುಕೂಲಗಳು ಇದೆ, ಅದರದೇ ಆದ ಡಿಸ್ಅಡ್ವಾಂಟೇಜಸ್ಸು ಇದೆ.
ಓಕೆ.
ಸೊ ನಾವೆಲ್ಲ ಸ್ವಲ್ಪ ಓಲ್ಡ್ ಸ್ಕೂಲ್ ಆಫ್ ಥಾಟ್ಸ್, ಆದ್ರಿಂದ ಹಳೆ ಕಾಲ ಅಲ್ಲ ಆ ಥರದ್ದಂತಲ್ಲ, ಬಟ್ ಆ ಕಾಲದ ಉಪನಿಷತ್ ಕಾಲದ ಚಿಂತನೆಗಳು, ಮತ್ತೆ ಅತ್ಯಂತ ಬೇಸಿಕ್ ಲೀವ್ ವಿತ್, ಅತ್ಯಂತ ಸರಳವಾಗಿ ಬದುಕಬೇಕು, ಅದರಿಂದ ಬೆಸ್ಟ್ ಏನಾಗುತ್ತೋ ಅದನ್ನ ಜೀವನದಲ್ಲಿ ಕೊಡಬೇಕು ಅನ್ನೋದಕ್ಕಿಂತ ನಾವು ಇಂಪ್ಲಿಮೆಂಟ್ ಮಾಡ್ಕೊ.
ಒಂಥರ ಗುರುಕುಲ ಸಿಸ್ಟಮು ಮನಸ್ಥಿತಿ. ಹ್ಞೂ ಹ್ಞೂ ಕೊಡಬೇಕು. ಓಕೆ,
ಕೇವಲ ಚಿಂತನೆ ಮಾತು ಈ ರೂಪದಲ್ಲಿರದೆ ಆಚರಣೆ ಅನುಷ್ಠಾನದಲ್ಲಿರ್ಬೇಕು, ಯಾವುದೇ ಆಗಲಿ ಅಂತ
ಎಸ್ ಎಸ್, ಎಕ್ಸಿಕ್ಯೂಷನ್ ಹಂತಕ್ಕೆ ಬರಬೇಕಲ್ಲ, ಬರೀ ಥಿಯರಿ ಥಿಯರಿ ಆಗಿರಬಾರ್ದು, ಆಚರಣೆಗೆ ಬರಬೇಕು.
ಆಚರಣೆಗೆ ಬರಬೇಕು.
ಯಾವ ಮಾಡಲು ಚೇತಕ್ಕಿದು?
2001ನೇ ಮಾಡಲು,
2001 ಸರ್, 20 ವರ್ಷ ದಾಟ್ಬಿಡ್ತಿದ್ದಕ್ಕೆ, 22 ವರ್ಷ ಏಜ್ ಇದಕ್ಕೀಗ.
22 ವರ್ಷ. ಇದು ನಮ್ಮ ತಂದೆಯವರು ಮೊಟ್ಟ ಮೊದಲನೇ ಗಿಫ್ಟ್ ನನಗೆ ಇದು.
ಹಾಂ,
It was the first gift from my father.
So ಇದು ನಿಮ್ಮ ತಂದೆಯವ್ರದ್ದಲ್ಲ, ತಂದೆಯವರಿಂದ ನಿಮಗೆ ಗಿಫ್ಟು.
ಅಲ್ಲ ಅಂದ್ರೆ ನಮ್ಮ ತಂದೆಯವರು ಸ್ವಲ್ಪ ದಿನ ಓಡಿಸ್ತಿದ್ರು ಇದೆಲ್ಲ, ಅವ್ರಿಗೂ ಎಲ್ಲ ಬರ್ತಿತ್ತು, ಕಾರ್ ಡ್ರೈವಿಂಗ್ ಎಲ್ಲ ಬರ್ತಿತ್ತು ನಮ್ಮ ಅಪ್ಪಂಗೆ.
ಹಾಂ
ಸೊ ಅದೇನು ಅಂದರೆ ನಮ್ಮಪ್ಪ ಮೊಟ್ಟ ಮೊದಲು ಅಂದರೆ ಅಲ್ಲಿವರೆಗೂ ನನಗೆ ಯಾವುದೇ ಗಿಫ್ಟ್ನ ನಮ್ಮಪ್ಪ ತಗೊಟ್ಟವರಲ್ಲ.
ಹಾಂ ಹಾಂ.
ಸೊ ಹಾಗಾಗಿ ಇದು ಮೊಟ್ಟ ಮೊದಲನೇ ಗಿಫ್ಟು ನಮ್ಮ ತಂದೆಯಿಂದ ಬಂದರು.
ಸೊ ಅವಾಗ ಬ್ರ್ಯಾಂಡ್ ನ್ಯೂ ಇತ್ತು ಇದು, ಅವಾಗ ಬ್ರ್ಯಾಂಡ್ ನ್ಯೂ ಚೇತಕ್ಕು
ಬ್ರ್ಯಾಂಡ್ ನ್ಯೂ, ಇಲ್ಲೇ ರಾಜಾ ಸೇಲ್ಸ್ ಅಂಡ್ ಸರ್ವೀಸಲ್ಲಿ ಪೈಲಟ್ ಸರ್ಕಲಲ್ಲಿ ತಗೊಟ್ಟಿದ್ದೆ.
ತೊಗೊಂಡ್ರು. ಓಕೆ,
ಸೊ ಹಂಗಾಗಿ ಅವತ್ತಿಂದ ಇವತ್ತಿನವರೆಗೂ ಇದೇ ಸ್ಕೂಟ್ರು ಯೂಸ್ ಮಾಡ್ತೀನಿ.
ಏನು ಮಾಡ್ತೀರ ತಂದೆಯವರು?
ನಮ್ಮ ತಂದೆಯವರು he was a state government official, forest ಡಿಪಾರ್ಟ್ಮೆಂಟಲ್ಲಿ.
ಅವಾಗ ಕಾಲೇಜ್ ಓದ್ತೀರಾ 2001 ನೀವು?
ನಾನು 2001ನಲ್ಲಿ, ಹೌದು, ಅಲ್ಲ ಆಗ್ತಾನೆ ನಂದು PUC ಮುಗ್ದಿತ್ತು ಅನ್ಸುತ್ತೆ.
PUC. Okay, but ಒಂದು ಚೇತಕ್ಕು ಒಂದು 20 ವರ್ಷ ಬಂದೇ ಬರುತ್ತೆ ನಿಮಗೆ.
ಅಲ್ಲ ಇನ್ನೂ ಬರುತ್ತೆ, ಲೈಫ್ ಲಾಂಗ್ ಇದನ್ನೇ ಯೂಸ್ ಮಾಡ್ತೀನಿ ನಾನು. I have that conviction. ಈ ಸ್ಕೂಟ್ರ್ ಬಗ್ಗೆ ನನಗೆ ಅಷ್ಟು ಸ್ಟ್ರಾಂಗ್ ಬಿಲೀಫ್ ಇದೆ, ಜೀವನದಲ್ಲಿ ಇದನ್ನ ಬಿಟ್ಟು ನಾನು ಇನ್ನೊಂದು ಸ್ಕೂಟ್ರ್ ಯೂಸ್ ಮಾಡಲ್ಲ.
ಓ ಹಾಂ, ಯಾಕೆ ಎಷ್ಟು ಅಷ್ಟು ಹಠ?
ಯಾಕೆ ಅಂದರೆ ನಮ್ಮ ಭಾವನಾತ್ಮಕವಾದ ಸಂಬಂಧ.
ಹ್ಞೂ
ನಮ್ಮ ತಂದೆ ಭಾಳ ಕಷ್ಟಪಟ್ಟು ಒಂದೊಂದು ಬೇವರನ್ನ ಹನಿಲಿ, ಯಾಕೆಂದ್ರೆ ಅವತ್ತಿನ ಜೀವನಗಳೇ ಆ ಥರ ಇತ್ತಲ್ವಾ.
ಹ್ಞೂ
ಇವತ್ತಿನ ಥರ ಏನು ಮನಿ ಫ್ಲೋ ತುಂಬ ಇರಲಿಲ್ಲ, ಕಡಿಮೆ ಸಂಬಳ, ಮನೆ ತುಂಬ ಜನ, ಈ ಥರದ್ದೆಲ್ಲ ಸ್ಥಿತಿನ ನಾವು ದಾಟ್ಕೊಂಡು ಬಂದಿರೋದ್ರಿಂದ ಇದ್ರ ಬಗ್ಗೆ ನನಗೆ ಅತ್ಯಂತ ಕಷ್ಟದ ಬೇವರ ಹನಿಯಿಂದ ಕೊಟ್ಟಿರುವಂಥ ಸ್ಕೂಟ್ರ್ ಇದು. ಅದಕ್ಕಷ್ಟು ವ್ಯಾಲ್ಯೂ ಇದೆ.
ಅದಕ್ಕಷ್ಟು ಮುತುವರ್ಜಿ ನೋಡ್ಕೋತಿದ್ದೀರಿ.
ಹೌದು, ಅದಕ್ಕಷ್ಟು ವ್ಯಾಲ್ಯೂ ಇದೆ. ನಮ್ಮಪ್ಪ ಇವತ್ತು ಭೌತಿಕವಾಗಿ ಇಲ್ಲದೆ ಇರೋದ್ರಿಂದ ಇದೇ ನಮ್ಮ ಅಪ್ಪ ಅಂತ ತಿಳ್ಕೊಂಡಿದ್ದೀನಿ ನಾನು. ಇದನ್ನೇ ನಮ್ಮ ತಂದೆ ಪ್ರತಿರೂಪದಲ್ಲಿ ನೋಡ್ತಾ ಇದ್ದೀನಿ.
ಸೊ ಅದನ್ನೇ ನೀವು ಹೇಳಿದ ಯಾವುದೋ ಒಂದು ಬೇರೆ ಇಂಟರ್ವ್ಯೂನಲ್ಲಿ. ಸೊ ನೀವು ಯಾತ್ರೆ ಹೊರಡ್ತಾ ಇರೋದು ನೀವು, ನಿಮ್ಮ ತಾಯಿ ಮತ್ತು ನಿಮ್ಮ ತಂದೆ.
ಹೌದು, ನಮ್ಮ ತಂದೆನೂ ನಮ್ಮ ಜೊತೆ ಇದ್ದಾರೆ. ನಾವಿಬ್ಬರೇ ಅಲ್ಲ ಈ ಯಾತ್ರೆಯಲ್ಲಿ, ತಾಯಿ ಮಗ ಇಬ್ಬರೇ ಅಲ್ಲ, 3 ಜನ ಇದ್ದೀವಿ.
ಸೊ ಇದು ನಿಮ್ಮ ತಂದೆ ತೀರ್ಕೊಂಡಿದೆ ಅವಾಗ
2015 ಆಷಾಢ ಶುದ್ಧ ಷಷ್ಠಿ,
8 ವರ್ಷ ಆಯಿತು. ನಿಮ್ಮ ಯಾತ್ರೆ ಶುರುವಾಗಿದ್ದು ಆವಾಗಲೇ ಬಹುಶಃ ಅನ್ಸುತ್ತೆ
ಇಲ್ಲ ಇಲ್ಲ, ಜನವರಿ 16 2018.
18. ಈಗ 5 ವರ್ಷದಲ್ಲಿ
ಹೌದು, 5 ವರ್ಷದಿಂದ.
ಎಷ್ಟು ಕಿಲೋಮೀಟರ್ ಸುತ್ತಿದ್ರೆ
79,827 ಕಿಲೋಮೀಟರ್ ಇಲ್ಲಿ ತನಕ
ಈ 5 ವರ್ಷದಲ್ಲಿ?
ಈ 5 ವರ್ಷದಲ್ಲಿ.
ಅದು ಕೋವಿಡ್ ಬಿಟ್ಟು, ಕೋವಿಡ್ ಲಾಕ್ಡೌನ್ಸ್ ಬಿಟ್ಟು.
ಕೋವಿಡ್ ಬಿಟ್ಟು, ಕೋವಿಡ್ ಒಂದು ವರ್ಷ ಎಲ್ಲೂ ಹೋಗಲಿಲ್ಲ, ಇಲ್ಲೇ ಇದ್ದು.
ಹ್ಞೂ,
ಯಾಕೆಂದರೆ ನಮ್ಮ ತಾಯಿಗೆ ಏಜ್ ಆಗಿರೋದ್ರಿಂದ ಅವ್ರ ಆರೋಗ್ಯ ರಕ್ಷಣೆ ನನ್ನ ಫಸ್ಟ್ ಪ್ರಯಾರಿಟಿ ಆಗಿತ್ತು.
ತೊಂದರೆ ಆಗ್ಬಾರ್ದು.
ಮತ್ತು ಸಮಾಜನೂ ಕೂಡ ಅಷ್ಟು ಕೊರೋನಾ ಎಷ್ಟು ಜನ ಬಾಧೆ ಪಡ್ತಾ ಇದ್ರು ಆ ಟೈಮಲ್ಲಿ ನನ್ನ ಸ್ವಾರ್ಥ, ನನ್ನ ಯಾತ್ರೆ not advisable ಅಲ್ವಾ, ಗೋ ಔಟ್. ಹಾಗಾಗಿ ಮತ್ತೆ ಆ ಟೈಮ್ಲೆಲ್ಲ ನಾವು ಬದುಕಬೇಕಾದ ರೀತಿನೇ ವ್ಯಾಕ್ಸಿನೇಷನ್ ಬರೋ ತನಕ ಅದೇ ಥರ ಸೋಷಿಯಲ್ ಡಿಸ್ಟೆನ್ಸು, ಮಾಸ್ಕು, ಸ್ಯಾನಿಟೈಸರ್, ಈ ಹಾಗಾಗಿ ಎಲ್ಲೂ ಕನ್ಫ್ಯೂಷನ್ನೇ ಬೇಡ. ಅದು
ಸೊ ಆ ಕೋವಿಡ್ ಟೈಮ್ನ ಒಂದು ವರ್ಷ ತೆಗೆದ್ರೆ 4 ವರ್ಷದಲ್ಲಿ 79,000 ಕಿಲೋಮೀಟರ್ ಹೋಗಿದೆ.
79,827 ಕಿಲೋಮೀಟ್ರ್ ಇಲ್ಲಿ ತನಕ ವಾಪಸ್
ಸೊ 80,000 ಇಟ್ಕೊಂಡ್ರೆ ಪ್ರತಿ ವರ್ಷ 20,000 ಕಿಲೋಮೀಟ್ರು ಆವ್ರೇಜ್.
ಕಿಲೋಮೀಟ್ರ್ ಅವರೇಜ್.
20,000 kilometres
kilometre ನಿತ್ಯ ಯಾತ್ರೆಗಳಲ್ವ ನಾವು.
ಹಾಂ ಹ್ಞೂ
ಜನವರಿ 16 ಮನೆ ಬಿಟ್ಟಿರೋದು, ಜನವರಿ 16 2018. ನಿತ್ಯ ಸಮಗ್ರ ಭಾರತ, ಒಂದೊಂದು ರಾಜ್ಯನೇ ನಿಮ್ಗೆ 2-2.5 ತಿಂಗಳಾಗುತ್ತೆ.
ಹಾಂ
ಯಾಕಂದ್ರೆ ಎಲ್ಲ ಸಮಗ್ರವಾಗಿ ನೋಡ್ಬೇಕಲ್ಲ. ಬರೀ ಸುಮ್ಮನೆ ಮೇನ್ ರೋಡ್ ಹೋಗಿ ಮೇನ್ ರೋಡ್ ಬಂದೆ, ನಾನು ಯಾತ್ರೆ ಹೋಗಿದ್ದೆ, ಆ ಭಾವನೆಯಿಂದ ನಾನು ಮಾಡಿಲ್ಲ.
ಹಾಂ
ಸಮಗ್ರವಾಗಿ ಇಡೀ the real India is living in the village ಅಂತಾರಲ್ಲ, ಸೊ ಹಾಗಾಗಿ ಆ the real India ಒಂದೊಂದು ಹಳ್ಳಿ ನಾರ್ತ್ ಈಸ್ಟಲ್ಲಂತೂ ಒಂದೊಂದು ಹಳ್ಳಿ ಹಳ್ಳಿ ನೋಡಿದ್ವಿ.
ನಾರ್ತ್ ಈಸ್ಟ್ ಅಂದರೆ ಈ ಅಸ್ಸಾಂ, ಮಣಿಪುರ್, ನಾಗಾಲ್ಯಾಂಡ್, ತ್ರಿಪುರ, ಆ ಗುಡ್ಡಗಾಡು ಪ್ರದೇಶ.
ಎಸ್, ಅಸ್ಸಾಮು, ಮೇಘಾಲಯ, ನಾಗಾಲ್ಯಾಂಡು, ತ್ರಿಪುರ, ಮೇಘಾಲಯ, ಅರುಣಾಚಲ್ ಪ್ರದೇಶ, ಸಿಕ್ಕಿಮ್ಮು, ಮತ್ತು ಅದಲ್ಲದೆ ನಾವು ನೇಪಾಳು, ಭೂತಾನು, ಮಯನ್ಮಾರ್ಗೂ ಕೂಡ ಇದೇ ಸ್ಕೂಟ್ರಲ್ಲಿ ಹೋಗಿದ್ದು.
ಅಯ್ಯೋ,
ಮತ್ತೆ ಹಿಲ್ಲಿ ಏರಿಯಾ ಅಲ್ಲೆಲ್ಲ ನಿಮಗೆ ಪ್ಲೈನ್ ಏರಿಯಾದಲ್ಲಿ ಈಗ ಮೈಸೂರು ಬಿಟ್ಟು ನೀವು ಬರೀ 150 ಕಿಲೋಮೀಟರ್ನ ಇಷ್ಟು ಬೇಗ ಬಂದಿದ್ದೀರಾ, ಗಂಟೆಗೆ 10 ಕಿಲೋಮೀಟರ್ ಹೋಗೋಕ್ಕಾಗೋದು ಆ ರೋಡ್ಲೆಲ್ಲ.
ಹಾಂ, ಓ ಹಿಂಗೆಲ್ಲ 80-100ರಲ್ಲಿ ಚಚ್ಚಕ್ಕಾಗಲ್ಲ.
ಯಾವ ಗಂಟೆಗೆ ಆ ರೋಡ್ಗಳು ಅದೇ ಥರ ಇದೆ, ನಿಮಗೆ ಹೈ ಆಲ್ಟಿಟ್ಯೂಡ್ ವೆದರು ಅದೇ ಥರ ಇರುತ್ತೆ.
ಹಾಂ,
ಗಂಟೆಗೆ 10 ಕಿಲೋಮೀಟ್ರ್ ಹೋಗ್ಬೋದು ಅಷ್ಟೇ ಮ್ಯಾಕ್ಸಿಮಮ್.
ಅಷ್ಟೇ.
ಯಾಕೆಂದ್ರೆ ನಾವೆಲ್ಲ ಎಂಜಾಯ್ ಮಾಡ್ತೀವಿ. ನಾನು ಎಲ್ಲೇ ಹೋದರೂ ನೀತಿ ನಿಧಾನ. ಯಾಕೆಂದ್ರೆ ತಾಯಿ 73 ವರ್ಷದವ್ರು ಇರ್ತಾರಲ್ವಾ, ರೋಡ್ ಹದ ನೋಡಿ ಡ್ರೈವ್ ಮಾಡ್ತೀನಿ ನಾನು.
ಹಾಂ,
ಸುಮ್ಮನೆ ಮನ್ಸ ಯದ್ವಾ ತದ್ವಾ ಸುಮ್ಮನೆ ಆ ಥರ ಇಲ್ಲ. ಯಾಕೆಂದ್ರೆ ತಾಯಿ ಹಿಂದೆ ಕೂತಿದ್ದಾರೆ. ಈ ಯಾತ್ರೆ ಮಾಡ್ತಿರೋದು ನಾನು ಏನು ಉದ್ದೇಶದಿಂದ, ನಮ್ಮ ತಾಯಿನ ಸಂತೋಷವಾಗಿ ಇಟ್ಕೋಬೇಕು, ಅವ್ರ ಆತ್ಮಕ್ಕೆ ಸಂತೋಷ ಕೊಡಬೇಕು, ಅವ್ರನ್ನ ಸುಖವಾಗಿ ಇಟ್ಕೋಬೇಕು. ಆ ಮೂಲ ಚಿಂತನೆ ಅದನ್ನ ಮೈಂಡಲ್ಲಿ ಬಂದ ತಕ್ಷಣ ಆಟೋಮೆಟಿಕ್ ಎಕ್ಸ್ಲೀಟ್ರು ಡೌನ್ ಆಗುತ್ತೆ ಕೈ.
ಓಹೋ,
ಅದು ಈಗ ನೀವು ಇಲ್ಲಿಂದ ಇಲ್ಲಿಗೆ ಬಂದಿದ್ದೀರಾ, ನಿಮ್ಮ ಫ್ಯಾಮಿಲಿ ಮಕ್ಕಳು ನೆನಪಾದ ತಕ್ಷಣ ನಿಮ್ಗೆ ಏನಾಗುತ್ತೆ ಹೇಳಿ, ಸ್ಪೀಡ್ ಎಕ್ಸಿಲೇಟರ್ ಮೇಲಿಂದ.
ಒಂದು ಹೆಜ್ಜೆ ಸ್ವಲ್ಪ ಸ್ಲೋ ಆಗುತ್ತೆ.
ಹೌದದು ಒಂದೆಜ್ಜೆ ಅಲ್ಲ, ರಿಯಲ್ ಅದು ಅವ್ರ ಮೇಲೆ ಪ್ರೇಮ ಇದ್ರೆ ಕುಟುಂಬದ ಮೇಲೆ ನೀತಿ ನಿಧಾನವಾಗಿ ಹೋಗೋಣಪ್ಪ ನಾವು ಸೇಫಾಗಿ ಬರೋದು ಮುಖ್ಯ ತಾನೆ. ಎಲ್ಲೇ ಆಗಲಿ ಇಷ್ಟೆಲ್ಲ ಸುತ್ಕೊಂಡು ಮನೆಗೆ ಸೇಫಾಗಿ ಬರೋದು ಮುಖ್ಯ.
ಕರೆಕ್ಟ್.
ಗಾಡಿ ಯಾವುದು, ಇದು ಹೈಫೈ ಗಾಡಿದ ಅಥವಾ ಕಾರ ಅದೆಲ್ಲ ಮುಖ್ಯ ಆಗಲ್ಲ. ಟ್ರಾನ್ಸ್ಪೋರ್ಟೇಷನ್ ಇಂಪಾರ್ಟೆಂಟ್.
ಹಾಂ,
ಸೇಫಾಗಿ ವಾಪಸ್ ಬರೋದು ಮುಖ್ಯ, ಸೇಫಾಗಿ ನಾವು ಬೆಂಗಳೂರು ತಲುಪೋದು ಮುಖ್ಯ
ಹ್ಞೂ ಕೆಲವರು ಸ್ಪೀಡಿಗೆ ಬಿದ್ದುಬಿಟ್ಟವ್ರು ಇವಾಗ.
ಅಲ್ವೇ? ಸ್ಪೀಡಿಗೆ ಬಿದ್ದುಬಿಟ್ಟು ವ್ಯತ್ಯಾಸ ಆಯಿತು ಅಂದರೆ ಅದೇ ನಾವು ಸೈಕಲ್ ಹೋಗ್ಲಿ ಸೇಫಾಗಿ ಹೋಗಿ ತಲುಪಿದ್ರೆ
ವಾವ್, ಅದರ ಬ್ಯಾಕ್ ಪೈನ್ ಬರುತ್ತೆ, ಅದು ಯಾವುದೋ ಒಳ್ಳೆ ಗಾಡಿ ಇರಬೇಕು ಅಂತಲ್ಲ ಅಂತಾರಲ್ಲ.
ಸೇಫ್ಟಿ is very important. ಯಾವುದು ಸುಳ್ಳು ಅವೆಲ್ಲ. ನಮ್ಮ ಅಮ್ಮನ ನಂದು ಬಿಟ್ಬಿಡಿ, ನಾನು 44 ವರ್ಷ, 73 ವರ್ಷದ ತಾಯಿ 80 ವರ್ಷ ಈ ಸ್ಕೂಟ್ರಲ್ಲಿ ಸಸ್ಪೆನ್ಷನ್ ಇಲ್ಲ ಏನಿಲ್ಲ ಇದ್ರಲ್ಲಿ ಸುತ್ತಿದ್ದಾರೆ ಅಂದರೆ ನೋಡಿ, ಇದೊಂದು ಸ್ಟಡಿ ಆಫ್ ಸಬ್ಜೆಕ್ಟ್ ಇದು. ಎಲ್ಲರೂ ನಮ್ಗೆ ಅಷ್ಟು ದೂರ ಹೋಗೋಕ್ಕಾಗಲ್ಲ, ಇಷ್ಟು ದೂರ ಹೋಗೋಕ್ಕಾಗಲ್ಲ, ಹಾಗೆ ಹೀಗೆ ಅಂತಾರಲ್ಲ, ನೀವು ಅವ್ರನ್ನ ಇಂಟ್ರೂ ಮಾಡಬೇಕು.
ಹಾಂ,
ಅವರಲ್ಲಿ ಅದ್ಭುತವಾದ ಶಕ್ತಿಗಳಿದೆ. ಯಾಕೆಂದ್ರೆ ಮನುಷ್ಯನ ಒಳಗಡೆನೆ ಅನಂತವಾದ ಶಕ್ತಿ ಇರುತ್ತೆ ಸರ್, ಅದನ್ನ ನಾವು ಜಾಗೃತಗೊಳಿಸ್ಕೋಬೇಕು. ಅವಾಗ ಏನಾಗುತ್ತೆ, ಯಾವಾಗ ನಿಮಗೆ ಒಳಗಡೆ ಇರೋ ಆ ಹ್ಯೂಮನ್ ಹೈಯೆಸ್ಟ್ ಪವರ್ ಜನರೇಟ್ ಆಗುತ್ತೆ, ಬೇರೆಯವ್ರಿಗೆ ಅಸಾಧ್ಯ ಅನ್ಸೋದನ್ನ ನೀವು ಈಸಿಯಾಗಿ ಮಾಡ್ಬೋದು.
ಓಕೆ, ಅಂದ್ರೆ ಶಕ್ತಿ ಇರೋದು ಹೊರಗಲ್ಲ.
ಒಳಗೆ ಅಲ್ಲ, ಮೇಯ್ನ್ ಅದು ಎರಡೂ ಬೇಕು, ಎರಡೂ ಇಂಟರ್ ಡಿಪೆಂಡೆಂಟ್ ಅಲ್ವಾ, ದೇಹ ಮನಸ್ಸುಗಳು.
ಹ್ಞೂ
ಮನಸ್ಸು ಚೆನ್ನಾಗಿದ್ರೆ ಬಾಡಿನೂ ಸ್ಟ್ರಾಂಗ್ ಆಗಿರುತ್ತೆ. ಬಾಡಿ ಒಳ್ಳೆ ಸ್ಟ್ರಾಂಗ್ ಆಗಿರೋ ಬಾಡಿಲಿ ಒಳ್ಳೆ ಮನಸ್ಸನ್ನು ಅದೇ ಥರ ಡೆವಲಪ್ ಮಾಡ್ಕೋಬೋದು.
ಸೊ ಈ ದೇಹ ಮನಸ್ಸು ಒಂದಕ್ಕೊಂದು ಕನೆಕ್ಟೆಡ್.
ಇಂಟರ್ ಅಲ್ಲ, ಅಫ್ಕೋರ್ಸ್ ಅದು ಬಾಡಿಗೆ ರೋಗ ಬಂದಾಗ ಕ್ರಮೇಣ ಅದನ್ನ ಆ ಹಂತಕ್ಕೆ ಡೆಸ್ಟ್ರಾಯ್ ಆಗುತ್ತಲ್ಲ, ಅವಾಗ ಮನಸ್ಸು ಕೂಡ ಹೋಗುತ್ತೆ. ಬಟ್ ಆದ್ರೂ ಆತ್ಮ ಅನ್ನೋದು ಇದ್ದೇ ಇರುತ್ತಲ್ಲ, ಅದ್ರ ಪವರ್, ಅದ್ರದ್ದು ನಮ್ಮ ಏನ್ ಸಂಸ್ಕಾರಗಳು ಪಡ್ಕೊಂಡಿರ್ತೀವಿ, ಮೂಲ ಗುಣ, ಮೂಲ ಸ್ಟಫ್, ಸತ್ವ ಇದ್ದೇ ಇರುತ್ತೆ.
बहुत बढ़िया सर, बहुत बढ़िया। कर्नाटका, अरे सर।
ಏನು ಋಷಿ ಥರ ಆಗ್ಬಿಟ್ಟಿದ್ದೀರಲ್ಲ, ಒಳ್ಳೆ ಈ ನಾವು ಗುರುಕುಲದ ಸ್ವಾಮಿಗಳನ್ನ ನೋಡ್ತೀವಲ್ಲ ಮಠಗಳಲ್ಲಿ, ಹಂಗಾಗ್ಬಿಟ್ಟಿದ್ದೀರಲ್ಲ.
Least bother about our body sir. ನನ್ನ ಪ್ರಯಾರಿಟಿ ಏನು ಅಂದರೆ ಸರ್, ನಮ್ಮ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳೋದು.
ಹಾಂ
ನನ್ನ ಫೋಕಸ್ ಎಲ್ಲ ಇಡೀ ದಿನದ ಚಿಂತನೆ, ನನ್ನ ಆಲೋಚನೆ, ನನ್ನ ಸಬ್ ಕಾನ್ಷಿಯಸ್ ಮೈಂಡಲ್ಲಿ ಇರೋ ವಿಚಾರಗಳು, ಕಾನ್ಷಿಯಸ್ ಎಲ್ಲ ನಮ್ಮ ತಾಯಿ ಸೇವೆ ಒಂದೇ.
ಹ್ಞೂ ಹ್ಞೂ
ಸೊ ಹಂಗಾಗಿ ಕಾರ್ಪೊರೇಟಲ್ಲಿ ಇದ್ದಾಗ ಗ್ರೂಮಿಂಗ್ ಮುಖ್ಯ ಆಗಿತ್ತು. ಸೊ ಒಳ್ಳೆ ಕ್ಲೈಂಟ್ಸ್ಗಳು, ಒಳ್ಳೊಳ್ಳೆ ಕಂಪನಿಗಳನ್ನ ಭೇಟಿ ಮಾಡ್ತಿದ್ದು, ಅವಾಗ ಬೇಕಾಗಿತ್ತು. ಈಗೇನಿಲ್ಲ, ಪಕ್ಕದಲ್ಲಿ ಇರೋರ್ಗೆ ವಾಸನೆ ಬರಬಾರ್ದು, ನಿತ್ಯ ಸ್ನಾನ ಮಾಡ್ತೀವಿ, ಮಾನ ಮುಚ್ಚೋಕೆ ಬಟ್ಟೆ, ಅದು ಯಾವುದು ಏನು ಅದೆಲ್ಲ ಮುಖ್ಯ ಅಲ್ಲ.
ಕಾರ್ಪೊರೇಟಲ್ಲಿ ಇದ್ದೀರಾ ನೀವು? ಯಾವ ಕಾರ್ಪೊರೇಟ್
ಎಸ್, ನಾನು ಕಾರ್ಪೊರೇಟ್ ಟೀಮ್ ಲೀಡರ್ ಆಗಿದ್ದೆ ಬೆಂಗಳೂರಲ್ಲಿ.
ಅಂದರೆ ನೀವು ಸಾಫ್ಟ್ವೇರ್ ಓದಿದ್ದಾ?
ಇಲ್ಲ, ಸಾಫ್ಟ್ವೇರ್ ರಿಲೇಟೆಡ್. ನಾನು diploma in CS with backlogs, ಏನು ಕಂಪ್ಲೀಟ್ ಏನು ಮಾಡಿಲ್ಲ, ಅದನ್ನು ಸತ್ಯ ಹೇಳ್ತಾ ಇದ್ದೀನಿ. ಬಟ್ ಆದರೂ ಒಂದು ಕಂಪನಿಲಿ 13 ವರ್ಷ ನಾನು ಕೆಲಸ ಮಾಡಿದೆ.
ಓ, IT enabled services, IT related.
So IT related IBM, Wipro, Infosys, Accenture, Thomson Reuters, Flipkart, TCS, HP, Cognizant, EMC Square, Honeywell, J, ಇದಲ್ಲದೆ PSUs, public sector undertaking, NAL, BL, BML, BHEL, ಆ ಥರದ್ದೆಲ್ಲ, BSNL, ಈ ಥರದ್ದೆಲ್ಲ ಹ್ಯಾಂಡ್ಲ್ ಮಾಡ್ತಾ ಇದ್ದೆ. ಸೊ ಕಾರ್ಪೊರೇಟಲ್ಲಿ ಇದ್ದದ್ರಿಂದ ಅವಾಗ ಅದಕ್ಕೆ ಬೇಕಾದ ಡೈನಮಿಕ್ಸು, ಅದಕ್ಕೆ ಗ್ರೂಮ್ ಅವಾಗಿಲ್ಲ.
ಅವಾಗ ಇವೆಲ್ಲ ಇಲ್ಲ, ಆಗ ಈ ಸ್ವಾಮಿಗಳ ಗೆಟಪ್ ಇಲ್ಲ ಅವಾಗ, ಅವಾಗ ಪಕ್ಕ ಕಾರ್ಪೊರೇಟ್ ಗೆಟಪ್ಪು. ವಾ,
ಇದು ಏನ್ ಸ್ವಾಮಿಗಳು ಸರ್, ಮನ್ಸಿಗೆ ಕಾವಿ ಹಾಕೋದು ಮುಖ್ಯ ಸರ್.
ಹಾಂ,
ಹಾ, ಹೌದಲ್ವಾ? ದೇಹಕ್ಕೆ ಕಾವಿ ಹಾಕೋದು, ಮನಸ್ಸಿಗೆ ಕಾವಿ ಹಾಕೋದು ಮುಖ್ಯ ಯಾವುದೇ ಆಗಲಿ.
ದೇಹಕ್ಕೆ ಹಾಕೊಂಡು
ಹೌದು, ಗೃಹಸ್ಥಾಶ್ರಮ ಅಂದ್ರೆ ಅದೇನೆ. ಗೃಹಸ್ಥರಾಗಿದ್ರು ಕೂಡ ಅದೊಂದು ಆಶ್ರಮ ಧರ್ಮ ಇರ್ಬೋದು.
ಹಾಂ ಹಾಂ
ಏನು ಅಂದ್ರೆ ಅದನ್ನ ಮುಂದುವರೆದ ಭಾಗ ಅವೆಲ್ಲ ಏನೋ ಕಾವಿ ಹಾಕೋದು ಅಥವಾ ಸನ್ಯಾಸಾಶ್ರಮ ತಗೊಳ್ಳೋದು, ಅದ್ರ ಚಿಂತನೆಗಳೇ, ಥಾಟ್ಸೇ ಬೇರೆ, ಸಾಧನಾ ಮಾರ್ಗ ಬೇರೆ, ಇದ್ರ ಸಾಧನ ಬೇರೆ.
ಹಾಂ ಹಾಂ ಓಕೆ.
ನಾವು ಗೃಹಸ್ಥರಾಗಿದ್ದೂ ಕೂಡ ಆಶ್ರಮ ಧರ್ಮ ಪಾಲನೆ ಮಾಡ್ಬೋದು. ಅದು ಹೇಳೋದು ಸುಲಭ, ಬಟ್ ಪ್ರಜ್ಞಾಪೂರ್ವಕವಾಗಿ ರೂಢಿಸ್ಕೋಬೇಕು. ಹೇಳದ್ನಲ್ಲ, ಮಾತು ಚಿಂತನೆ ಏನಿಲ್ಲ, ಸುಮ್ಮನೆ ಅದು ಅಷ್ಟೇ, ಒಂದ್ ಮೆಟ್ಲಿದ್ದಂಗೆ.
ಹ್ಞೂ
ನಿಜವಾದ ದಾರಿ, ನಿಜವಾದ ಪ್ರಯಾಣ ಆಚರಣೆ ಅನುಷ್ಠಾನದಲ್ಲಿರ್ಬೇಕು. ಅದು ಅನುಷ್ಠಾನ ಮಾಡಿ ಹೇಳಬೇಕು.
ಎಸ್, ಬರೀ ನಿಮ್ಮ ಮನೆ ನೋಡೋಣ.
ಡೆಫಿನೆಟ್ ಆಗಿ ಪ್ಲೀಸ್.
ಕೇಳಯ್ಯ ನೀನು ಈ ತಾಯಿಯದೆ ಕೂಗನು.